ಹಲೋ, ನಮಸ್ಕಾರ ರೀ.
ಹಲೋ, ನಮಸ್ಕಾರ ರೀ.
ನಿಮ್ಮ ಹೆಸರು ರೀ?
ಪಾಂಡುರಂಗ ಅಂತ ರೀ.
ಹಾಂ, ಹೇಳಿ. ನಿಮ್ಮ ನ್ಯಾನೋ ಡಿ ಎ ಪಿನ ಯೂಸ್ ಮಾಡಿದ್ರಲ್ಲ ನಿಮ್ಮ ಸಸ್ಮಡಿಗೆ, ಅದು ಯಾವ ಥರ ಬಂದಿದೆ ಸ್ವಲ್ಪ ನಿಮ್ಮ ಅನಿಸಿಕೆ ತಿಳಿಸ್ರಿ.
ಹೌದ್ರಿ. ಅದು ಇಲ್ರಿ, ಅದು ಹಾಕಿ ಸಸಿ ಮಾಡಿ ನಾರು ಮಾಡಿ ಹಾಕಿಂದ ಹದಿನೈದು ದಿನಕ್ಕೆ ಹಾಕಿದ್ದೀವಿ ರೀ.
ಹಾಂ
ನನಗೆ ಒಂದು ನಾಲ್ಕು ದಿನ ಅಷ್ಟೇನು ಕಾಣಿಸಿಲ್ರಿ.
ಹಾಂ
ಆಮೇಲೆ DAP ಉಗ್ಗಮ್ ಅಂತ ಮಾಡಿದ್ದು ರೀ. ಅಷ್ಟ್ರಾಗ ಒಂದು ವಾರದಾಗ ಚೆನ್ನಾಗಿತ್ತು ರೀ ರಿಸಲ್ಟ್. ಏನು ಚೆನ್ನಾಗಿ ಬಂದಿತ್ತು ರೀ, ನಾರು ಮಾಡಿ ಚೆನ್ನಾಗಿ ಬಂದಿತ್ತು ರೀ.
ಹಾಂ ರೀ.
ಈಗ ನೆಕ್ಸ್ಟ್ ಗದ್ದಿಗೆನೂ ಹಾಕ್ಬೇಕಂತಂದು ಐಡಿಯಾದಾಗ ಐದೀನಿ ರೀ.
ಹಾಂ ರೀ. ಬೇರೆ ಫಾರ್ಮರ್ಸ್ಗೆಲ್ಲ ನೀವು ತಿಳಿಸ್ತೀರಿ ಇದ್ರ ಬಗ್ಗೆ?
ಆಯ್ತು ಆಯ್ತು ರೀ, ತಿಳಿಸ್ತೀವಿ ರೀ.
ಹಾಂ, ನಿಮ್ಮ ನೀವು ಯಾವ ಅಂಗಡಿ ತೊಗೊಂಬಂದಿದ್ರಿ ಅದನ್ನು?
ರಾಜರಾಜೇಶ್ವರ ಅಂಗಡಿಯಾಗ ರೀ, ಸೆವೆಂತ್ ಮೈಲ್ ಕ್ಯಾಂಪ್ ರಾಮಕೃಷ್ಣ.
ಹಾಂ, ಸೆವೆಂತ್ ಮೈಲ್ ಕ್ಯಾಂಪ್ ಅಂಗಡಿ. ಹಾಂ, ಅವ್ರಿಗೂ ಹೇಳಿದ್ರಾ?
ಹೇಳಿದ್ವಿ ಸರ್ ಅವ್ರು ಚೆನ್ನಾಗೈತಿ, ಹಾಂ ಚೆನ್ನಾಗೈತೆ ಅಂತಂದು ಅವ್ರಿಗೂ ಹೇಳಿದ್ವಿ ಸರ್.
ಹಾಂ, ಬೇರೆ ಫಾರ್ಮಿಗೆಲ್ಲ ಕೊಡ್ಬೋದು ಅಂತ. ಹಾಂ, ಮತ್ತೇನು ರೀ ಇದ್ರ ಬ ನಿಮ್ಮ ಇದರಿಂದ ನಿಮ್ಗೆ ಏನು ಉಪಯೋಗ ಆಗುತ್ತಂತ್ರಿ?
ಖರ್ಚು ಕಡಿಮೆ ಆಯ್ತು ಸರ್, ಖರ್ಚು ಕಡಿಮೆ ಆತ್ರಿ.
ಹಾಂ
ಎಲ್ಲ ರಿಸಲ್ಟನು ಬೇಸೈತಿ.
ಹಾಂ
ಬೇಸೈತಿ ಅಂದಾಗ ನಾವು ಈ ಆಳಿಗಿಟ್ಟು ಪಾಳಿಗಿಟ್ಟು ಎಲ್ಲ ಮಾಡೋದಕ್ಕನ್ನ ರೀ ಇದು ಸ್ಪ್ರೇ ಮಾಡಿದ್ರೆ ಚೆನ್ನಾಗಿರುತ್ತೆ ನೋಡ್ರಿ.
ಹಾಂ ಹ್ಞೂ ಧನ್ಯವಾದಗಳು.
ಧನ್ಯವಾದ.